ಏನೋ ಒಂಥರ ನಮಗೂ ಒಂದು ಜೋಶ್ ಇದೆ. ಬಟ್ ಇಷ್ಟು ಅದ್ದೂರಿಯಾಗಿ ನಾವು ರಿಲೀಸ್ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಜನಕ್ಕೆ ತುಂಬಾ ಕ್ಲೈಮ್ಯಾಕ್ಸ್ ಕನೆಕ್ಟ್ ಆಗ್ಬಿಟ್ಟಿದೆ. ಆಕ್ಚುಲಿ ನಾನು ಮೊನ್ನೆ ಪ್ರೀಮಿಯರ್ ನೋಡಿದಾಗ್ಲೂ ಒಂದ್ ಸ್ವಲ್ಪ ಅಷ್ಟು ಸುಲಭವಾಗಿ ಅಳೋಳಲ್ಲ, ಇವತ್ತು ಅತ್ತು ಬಿಟ್ಟೆ ಆಕ್ಚುಲಿ. ಸೊ ದಯವಿಟ್ಟು ಎಲ್ಲರೂ ಬಂದು ನೋಡಿ, ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತೀರಾ. ಕ್ಲೈಮ್ಯಾಕ್ಸ್ ನಿಮಗೂ ಕೂಡ ತುಂಬಾ ಹಾರ್ಟ್ ಟಚಿಂಗ್ ಆಗುತ್ತೆ. ಬಟ್ ಈಗಿನ ಲವ್ ಸ್ಟೋರೀಸೇ ಬೇರೆ, ಒಂದು ನೈಂಟೀಸ್ ಲವ್ ಸ್ಟೋರಿನೇ ಬೇರೆ. ಸೊ ಅನುಭವ ಆಲ್ಮೋಸ್ಟ್ ಇವಾಗೆಲ್ಲ ನೈಂಟೀಸೇ ಇರ್ತೀವಿ ನಾವು. ಬಟ್ ಒಂದ್ಸರಿ ನೀವು ಬಂದಾಗ ನೀವು ಮತ್ತೆ ಒಂದು ನೈಂಟೀಸ್ ಹೋಗಿ ರಿಟರ್ನ್ ಬರ್ತೀರಾ ಅಂತ ಕೇಳ್ಕೊತೀನಿ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಅಸಡ್ಡೆ ಮಾಡಕ್ ಹೋಗ್ಬೇಡಿ ಹೊಸಬರದು ಸಿನಿಮಾ ಅಂತ. ದಯವಿಟ್ಟು ಬಂದು ನೋಡಿ, ಚೆನ್ನಾಗಿದೆ. ನೀವು ಕೊಟ್ಟಿರೋ ದುಡ್ಡಿಗೆ ಮೋಸ ಆಗಲ್ಲ. Thank you so much.
First show ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕ್ಲೈಮ್ಯಾಕ್ಸ್ ಎಲ್ಲರಿಗೂ ಕನೆಕ್ಟ್ ಆಗಿದೆ. ಎಲ್ಲ ವಾಚ್ ಅಂತ ಹೇಳ್ತಿದ್ದಾರೆ. ಎಷ್ಟು ದಿನ ಕನಸಿದು ಮುಂದೆ ಆಗ್ತೀವಿ. ಎಲ್ಲರಿಗೂ ತಗೊಂಡೋಗ್ಬೇಕು, ನೀವೇ ಪ್ರಮೋಟ್ ಮಾಡಬೇಕು. ಮೀಡಿಯಾ ಅವ್ರಿಗೆ ತುಂಬ thank you sir. First ಇವೆಂಟಿಂದ ಫಸ್ಟ್ ಇವೆಂಟಿಂದ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಆ, ಹೊಸ ನ್ಯೂ ಕಮರ್ಸ್ ಅಂತ ನೀವು ಏನು ಹೆಸಿಟೇಟ್ ಮಾಡದೆ ಎಲ್ಲರಿಗೂ ರೀಚ್ ಮಾಡಿಸಿದ್ದೀರಾ. ಅದ್ರ ಅದ್ರ ಎಫೆಕ್ಟ್ ಇವತ್ತು ನಾವು ಇಲ್ಲಿ ಬರ್ತಾ ಇದೀವಿ. ಇನ್ನೇನು ಮಾತಾಡೋಕೆ thank you sir.
ಅಂದ್ರೆ ಥಿಯೇಟ್ರಲ್ಲಿ ಕೂತಾಗ ಕನೆಕ್ಟ್ ಆಗುತ್ತೆ ಸಿನಿಮಾಗಳು. ಆಡಿಯನ್ಸ್ ರೆಸ್ಪಾನ್ಸ್ ಮಾಡೋದು ಏನು ಅನ್ಸುತ್ತೆ ನಿಮಗೆ?
ಸರ್, ನಾನು ಥಿಯೇಟರ್ ಕಾರ್ನರ್ ಕೂತಿದ್ದೆ. ಕಾರ್ನರ್ ತಿರುಗಿ ನೋಡಿದ್ರೆ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಮಾತ್ರ ಇನ್ನ ಎಡ್ಜಲ್ಲಿ ಕೂತ್ಕೊಂಡಿದ್ದಾರೆ. ತುಂಬ ಹ್ಯಾಪಿ ಆಗಿದೆ ಸರ್. ನಿಮ್ಮ ಖುಷಿ ಅನ್ಸುತ್ತೆ.
ನಿಮ್ಮ ತಂದೆಯವ್ರ ರಿಯಾಕ್ಷನ್ ಹೇಗಿತ್ತು?
ತಂದೆಯವರು ಆಲ್ರೆಡಿ ನೋಡಿದ್ದಾರೆ ಸರ್, ಪ್ರಿವ್ಯೂ ನೋಡಿದ್ದಾರೆ.
ಹಾಂ ಹಾಂ
ಅವತ್ತೇ ಕ್ಲೈಮ್ಯಾಕ್ಸ್ ಎಲ್ಲ ಎತ್ಕೊಂಡ್ಬಿಟ್ರು ಅವರು. ಅಮ್ಮ, ಅಪ್ಪ ಎಲ್ಲ ಫುಲ್ ಎಮೋಷನಲ್ ಆಗಿದ್ದಾರೆ.
ಓಕೆ.
ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಇದೆ ಸರ್.
ಆಡಿಯನ್ಸ್ ಏನು ಇಷ್ಟಪಡ್ತೀರಿ ಆಡಿಯನ್ಸ್ಗೆ?
ಆಡಿಯನ್ಸ್ ತುಂಬಾ ಚೆನ್ನಾಗಿ ಹೇಳ್ತಿದ್ದಾರೆ ಸರ್. ಇವಾಗಲೇ ಹೊರಗಿಂದ ಆಚೆ ಬರ್ಬೇಕಾದ್ರೆ ತುಂಬಾ ತುಂಬಾ ಜನ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಕ್ಲೈಮ್ಯಾಕ್ಸ್, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಎಲ್ಲರಿಗೂ ಕನೆಕ್ಟ್ ಆಗಿದೆ. ಸೊ ಚೆನ್ನಾಗಾಗುತ್ತೆ ಅಂತ.
ಹಾಂ.